ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಈ ದಿನ ಶ್ರೀ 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 ಆದಿಕವಿ, ಜಗದ ಕವಿ, ಯುಗದ ಕವಿ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವವನ್ನು ನಮ್ಮ ನಾಗವಾಲ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೇವೆ. ಆ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಗಡಿನಾಡಿನ ಕವಿ, ಪಿರಿಯಾಪಟ್ಟಣ ಪ್ರಾಂಶುಪಾಲರು ಹಾಗೂ ನನ್ನ ಆತ್ಮೀಯ ಗುರುಗಳಾದಂಥ ಡಾಕ್ಟರ್ ಅದ್ದಳ್ಳಿ ನಂಜುಂಡಸ್ವಾಮಿ ಅವರು ಈ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ಸಮಸ್ತ ನಾಗವಾಲದ ಗ್ರಾಮದ ಪರವಾಗಿ ತುಂಬ ಹೃದಯಪೂರ್ವಕ ಸ್ವಾಗತವನ್ನು ಮಾಡ್ತೇವೆ. ಈ ನಮ್ಮ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮೆಲ್ಲರ ನೆಚ್ಚಿನ ನೇತಾರರು, ಇತಿಹಾಸಕಾರರು ಹಾಗೂ ಗಡಿನಾಡಿನ ಕವಿಯವರು ಒಂದೆರಡು ಮಾತಾಡಬೇಕಂತ ತಮ್ಮಲ್ಲಿ ಕಳಕಳಿಯಾಗಿ ಮನವಿಯನ್ನು ಮಾಡ್ತಿದ್ದೇನೆ.
ಮಹರ್ಷಿ ವಾಲ್ಮೀಕಿಯವರ ಜಯಂತಿಯನ್ನು ನಾಗವಾಲ ಗ್ರಾಮದಲ್ಲಿ ಆಚರಿಸುತ್ತಿರುವ ಸಮಸ್ತ ನಾಗವಾಲ ಗ್ರಾಮಸ್ಥರೇ ಹಾಗೂ ನಾಯಕ ಸಮುದಾಯದ ಯಜಮಾನರುಗಳೇ, ಮುಖಂಡರುಗಳೇ ಹಾಗೂ ಗ್ರಾಮದ ವಿವಿಧ ಸಮುದಾಯದ ಯಜಮಾನರುಗಳೇ, ಮುಖಂಡರುಗಳೇ, ಮೈಸೂರು ಜಿಲ್ಲೆಯಲ್ಲಿ ನಾಗವಾಲ ಗ್ರಾಮದಲ್ಲಿ ನಡೆಯುವಂಥ ವಾಲ್ಮೀಕಿ ಜಯಂತಿ ತುಂಬ ವಿಶೇಷವಾದ. ನಾನು ಕಳೆದ ಸಲನೂ ಕೂಡ ಹೇಳಿದ್ದೇನೆ, ನಾವು ಎಲ್ಲ ಕಡೆನೂ ಕೂಡ ವಾಲ್ಮೀಕಿ ಜಯಂತಿ ಮಾಡುವಾಗ ಬರೀ ವಾಲ್ಮೀಕಿ ಅವರ ಫೋಟೋ ಮಾತ್ರ ಪೂಜೆ ಮಾಡಿ ಜಯಂತಿಯನ್ನು ಆಚರಿಸ್ತೀವಿ. ಆದರೆ ನಾಗವಾಲ ಗ್ರಾಮ ಪಂಚಾಯಿತಿಯಲ್ಲಿ.